Sir, ಈಗ ಒಂದು ಮಾತನಾಡಿದ್ದಾರೆ ಕುಮಾರಸ್ವಾಮಿ ಈಗಷ್ಟೇ, ಮೇಕೆದಾಟು ಪಾದಯಾತ್ರೆಯಲ್ಲಿ ನಾನು ತೂರಾಡಿದ್ನಾ ಅಂತ ಹೇಳಿ ಹೇಳಿದ್ದಾರೆ ಸರ್.
ಏನು ನಾನು ಕುಡಿದು ತೂರಾಡಿದ್ನಾ?
ನೀವು ಫೇಂಟ್ ಆಗಿದ್ದಕ್ಕೆ ಅವರ
ಇರ್ರಿ,
ಅಲ್ಲಪ್ಪ, ನಾನು ಕುಡಿದು ತೂರಾಡಿದ್ನಾ? ನಾನು ಮೇಕೆದಾಟು ಪಾದಯಾತ್ರೆ ಮಾಡಿದ್ದೀನಿ, ಸುಸ್ತಾಗಿದ್ದೀನಿ, ನಡೆದಿದ್ದೀನಿ. ಆ ಇನ್ನು ಇದನ್ನು ಅಲ್ಲಿ ಘಾಟ್ ಸೆಕ್ಷನ್ ಇದೆಯಲ್ಲ, ಅದು ನಡೆದಿದ್ದರೆ ಕುಮಾರಸ್ವಾಮಿಗೆ ಗೊತ್ತಿತ್ತು. ನಾನು ಈ ಕನ್ನಡ ನಾಡಿಗೋಸ್ಕರ, ಕರ್ನಾಟಕ ರಾಜ್ಯಕ್ಕೋಸ್ಕರ, ಕಾವೇರಿ ಜಲಾನಯನ ಪ್ರದೇಶಕ್ಕೋಸ್ಕರ ಆ ಮೇಕೆದಾಟು ಪಾದಯಾತ್ರೆನ ಮಾಡಿದೆ. ಈ ಕುಡಿಯೋ ನೀರು ಇವತ್ತೇನು ಪರಿಸ್ಥಿತಿ ಬಂದಿದೆಯಲ್ಲ, ಅದಕ್ಕೋಸ್ಕರ ಮುಂದಕ್ಕೆ ನಾವು ಏನು ಯೋಚನೆ ಮಾಡಬೇಕಾಗಿದೆ ಅಂತಂದರೆ, ಬೆಂಗಳೂರು ನಗರದಲ್ಲಿ ಇರೋಂಥ ಎಲ್ಲ ಕೆರೆಗಳಿಗೆ ವಾಪಸ್ಸು ರೀಟ್ರೀಟೆಡ್ ವಾಟರ್ನ ತುಂಬಿಸ್ಬೇಕು. ಇಲ್ಲ ಅಂತಂದರೆ ಎನಿ ಟೈಮ್ ಈ ಪರಿಸ್ಥಿತಿ ತಿರ್ಗಾ ಬರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದಕ್ಕೆ ಮುಂದಕ್ಕೆ ನೀರುಗಳನ್ನು, ಕೆರೆಗಳನ್ನೆಲ್ಲ ಉಳಿಸ್ಬೇಕು. ಬೆಂಗಳೂರಿನಲ್ಲಿರೋಂಥ ಎಲ್ಲ ಕೆರೆಗಳು, ನೂರಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಕೆರೆಗಳಿದೆ, ಅವನ್ನು ಉಳಿಸ್ಬೇಕು. ಹೊಸಕೋಟೆ ಕೆರೆ, ಬಾರ್ಡ್ರ್ ಕೆರೆಗಳು, ಎಲ್ಲ ದೊಡ್ಡ ದೊಡ್ಡ ಕೆರೆಗಳನ್ನೆಲ್ಲ ಉಳಿಸಿ ಅದಕ್ಕೆಲ್ಲ ಅಟ್ಲೀಸ್ಟ್ ನೀರು ತುಂಬಲಿಲ್ಲ ಅಂದರೆ ಟ್ರೀಟೆಡ್ ವಾಟರ್ನಾದ್ರು ತುಂಬಿಸಿ ಅಂತರ್ಜಲ ಹೆಚ್ಚಿಸುವಂಥ ಕೆಲಸ. ಯಾಕೆಂದರೆ ಆರು ಸಾವಿರದ ಒಂಬೈನೂರು ಬೋರ್ವೆಲ್ಲು ಈಗ ಡ್ರೈ ಆಗಿದೆ. ಬಟ್ ಅಷ್ಟು ಆದರೂ ಕೂಡ ಇವತ್ತು ನಾನು ಮ್ಯಾನೇಜ್ ಮಾಡಿ ಕ ನೀರನ್ನು ಜನರಿಗೆ ಒದಗಿಸ್ಕೊಡ್ತಾ ಇದ್ದೀವಿ, ಸಪ್ಲೈ ಆಗ್ತಾಯಿದೆ. ಮುಂದಕ್ಕೂ ಕೂಡ ನಾವು ಮಾಡ್ತೀವಿ. ಏನೋ ಬೈ ದೇವರು ನನಗೆ ನಿನ್ನೆ ಮೊನ್ನೆ ಎಲ್ಲ ಪೇಪರ್ ನೋಡ್ತಾ ಇದ್ದೆ, ಕೆಲವರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ತಾಯಿದ್ರು ಹನ್ನೆರಡು ಹದಿಮೂರು ಹಂಗೆ ಒಂದು ಸಣ್ಣ ಒಂದು ಮಳೆ ಬರ್ತದೆ ಅಂತ ಹೇಳ್ತಾಯಿದ್ರು. ಕಾಯ್ತಾ ಇದ್ದೀವಿ. ನೀವು ಪ್ರಾರ್ಥನೆ ಮಾಡಿ, ಅವರು ಪ್ರಾರ್ಥನೆ ಮಾಡಲಿ, ಕುಮಾರಸ್ವಾಮಿನೂ ಪ್ರಾರ್ಥನೆ ಮಾಡಲಿ, ಯಡಿಯೂರಪ್ಪನವರು ಪ್ರಾರ್ಥನೆ ಮಾಡಲಿ.
ಅವ್ರಿಗೂ ಪಾದಯಾತ್ರೆ ಮಾಡಕ್ಕೆ ಹೇಳ್ತೀರಾ ಅಂತ ಕುಮಾರಸ್ವಾಮಿ ಅವರು.
ಮಾಡಿ
ಯಾಕಂದ್ರೆ ನಿಮ್ಮ ವಿರುದ್ಧ ಒಂದು ಮಾತನಾಡಿದ್ದಾರೆ ಸರ್, ತೂರಾಡಿದ್ರ ಅಂತ ಹೇಳಿದ್ದಾರೆ, ತೂರಾಡಿದ್ರ
ಸರ್, ಈ ರೀತಿಯಾದ ಭಾಷೆ ಭಾಷೆ ಬಳಸೋದು, ತೂರಾಡಿದ್ರು ಗಿರಾಡಿದ್ರು
ಒಂದ್ಸರಿ ನಾಡು ನುಡಿಗಾಗಿ ಹೋರಾಟ
ಅಂತ.
ನೋಡ್ರಿ, ಅವ್ರು ಏನಾರು ನನ್ನ ಬಗ್ಗೆ ಹೇಳ್ಕೊಳ್ಳಿ, ಜನ ಯಾರು ದಟ್ರಲ್ಲ.
ಮಾಡ್ಲಲ್ಲ ಸರ್ ಅವರು.
ನಾನು ತೂರಾಡ್ತೀನೋ, ನಾನು ನಡೀತೀನೋ, ಏನು ಮಾಡಿ ಯಾತ್ರೆ ಅಂತೂ ಮಾಡಿದೆ ತಾನೇ.
ಮಾಡಿದ್ರೆ ಸರ್.
ಹಾಂ, ನಮ್ಮ ನಕ್ ನಮ್ಮ ನೀರು ನಮ್ಮ ಹಕ್ಕು, ಈ ದೇಶಕ್ಕೆ ಎಪ್ಪತ್ತೈದನೇ ಸ್ವಾತಂತ್ರ್ಯ ಗರ್ಗರ್ ತಿರಂಗ ಅಂತ ಅಂದರು. ನಾವು ಯಾತ್ರೆ ಮಾಡಿದೆ ತಾನೇ, ನಾವು ಭಾರತ್ ಜೋಡೋ ಮಾತದಂದ್ರೆ ಮಾಡಲಿ ಅವ್ರನ್ನೇ ನೋಡೋಣ. ಈಗ
ಒಂದು ಸವಾಲ್ ಆಗ್ತೀರಾ ಸರ್ ಕುಮಾರಸ್ವಾಮಿ ಅವರಿಗೆ, ನೀವು ಒಂದು ಪಾದಯಾತ್ರೆ ಮಾಡಿ ಅಂತ?
ನಾನು ಅವ್ರಿಗೆ ಸ ನಾನು ಅವ್ರಿಗೆ ಸವಾಲು ಗಿವಾಲ್ ಹಾಕೋ ಇದಿಲ್ಲ. ಪಾಪ ನಾನು ಹೆಚ್ಚು ಕಮ್ಮಿ ಮಾಡಿಬಿಟ್ಟು ಆಮೇಲೆ ಆರೋಗ್ಯ ಪಾಪ, I don't want to disturb disturb in his health position. ಸದ್ಯ ಅವರು ಏನೋ ಧೈರ್ಯವಾಗಿ ಎಲೆಕ್ಷನ್ ಮಾಡ್ತೀವಿ ಅಂತ ಬರ್ತಾ ಇದ್ದಾರಲ್ಲ, I wish him all the best, I wish him good health.
Okay sir, thank you sir.
Okay, thank you sir.